ಇರಾನ್ನ ಅಣ್ವಸ್ತ್ರ ಸಂಗ್ರಹಗಳ ಮೇಲೆ Israel ಭೀಕರವಾಗಿ ದಾಳಿಯನ್ನು ನಡೆಸಿದೆ. ಇರಾನ್ನ ರಾಜಧಾನಿ ತೆಹರಾನ್ ಸೇರಿದಂತೆ ನಾಲ್ಕಾರು ನಗರಗಳ ಮೇಲೆ ದಾಳಿಯನ್ನು ನಡೆಸಿರುವುದು. ಇರಾನ್ನ ಅಣ್ವಸ್ತ್ರ ಸಂಗ್ರಹಗಳ ಮೇಲೆ Israel ಭೀಕರವಾಗಿ ದಾಳಿಯನ್ನು ನಡೆಸಿದೆ. ಇರಾನ್ ರಾಜಧಾನಿ ತೆಹರಾನ್ ಸೇರಿದಂತೆ ನಾಲ್ಕಾರು ನಗರಗಳ ಮೇಲೆ ದಾಳಿಯನ್ನು ಮಾಡಿರುವುದು. ಇರಾನ್ನ ಅಣ್ವಸ್ತ್ರ ನೆಲೆಗಳನ್ನೇ ಗುರಿಯಾಗಿಸಿ Israel ದಾಳಿಯನ್ನ ಮಾಡಿದೆ. Israel ದಾಳಿಯಲ್ಲಿ ಇರಾನ್ ಸೈನ್ಯದ ಮುಖ್ಯಾಧಿಕಾರಿ ಅಲಿ ಶಮ್ಖಾನಿ ಸಾವನ್ನಪ್ಪಿದ್ದಾರೆ. ಇರಾನ್ನ ಸೈನ್ಯದ ತಂತ್ರಗಾರಿಕೆ ಮುಖ್ಯಸ್ಥನಾಗಿದ್ದ ಅಲಿ ಶಮ್ಖಾನ್ ಇರಾನ್ನ ಸೈನ್ಯದ ತಂತ್ರಗಾರಿಕೆ ಮುಖ್ಯಸ್ಥರಾಗಿದ್ದರಂತೆ ಇವರು. Israel ವಿರುದ್ಧ ಅತ್ಯಂತ ಪ್ರಬಲ ಪ್ರತೀಕಾರಕ್ಕೆ ಕರೆಯನ್ನ ಕೊಟ್ಟಿದ್ರು. ಶೀಘ್ರದಲ್ಲೇ Israel ಮೇಲೆ ದಾಳಿ ನಡೆಸುವುದಾಗಿ ಇರಾನ್ ಘೋಷಣೆಯನ್ನ ಮಾಡಿತ್ತು. ಇರಾನ್ ಇಸ್ರೇಲ್‌ನಲ್ಲಿರೋ ಭಾರತೀಯರಿಗೆ ಎಚ್ಚರದಿಂದಿರಲು ಸೂಚನೆಯನ್ನ ಕೂಡ ನೀಡಿತ್ತು. ಭಾರತ ರಾಯಭಾರ ಕಚೇರಿಯಿಂದ ಎಚ್ಚರಿಕೆಯ ಸಂದೇಶ ಹೋಗಿತ್ತು. ಇರಾನ್ Israel ಯುದ್ಧ ಜೋರಾಗುವಂತ ಸಾಧ್ಯತೆ ಇದೆ, ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿತ್ತು. ಇರಾನ್ನ ಅಣ್ವಸ್ತ್ರ ಸಂಗ್ರಹಗಳ ಮೇಲೆ Israel ಭೀಕರವಾಗಿ ದಾಳಿಯನ್ನ ಮಾಡಿಬಿಟ್ಟಿದೆ. ಈಗ ಇರಾನ್ ರಾಜಧಾನಿ ತೆಹರಾನ್ ಸೇರಿದಂತೆ ನಾಲ್ಕಾರು ನಗರಗಳ ಮೇಲೆ ದಾಳಿಯನ್ನ ನಡೆಸಿರುವುದು. ಇರಾನ್ನ ಅಣ್ವಸ್ತ್ರ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು Israel ದಾಳಿಯನ್ನ ಮಾಡಿದೆ. Israel ದಾಳಿಯಲ್ಲಿ ಇರಾನ್ ಸೈನ್ಯದ ಮುಖ್ಯಾಧಿಕಾರಿ ಅಲಿ ಶಮ್ಖಾನಿ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅಣ್ವಸ್ತ್ರ ಇಟ್ಟಿದ್ದಂಥ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು Israel ದಾಳಿಯನ್ನ ನಡೆಸಿರುವುದು. Israel ದಾಳಿಯಲ್ಲಿ ಇರಾನ್ ಸೈನ್ಯದ ಮುಖ್ಯ ಅಧಿಕಾರಿ ಅಲಿ ಶಮ್ಖಾನಿ ಸಾವನ್ನಪ್ಪಿದ್ದಾರೆ. ಇರಾನ್ನ ಸೈನ್ಯದ ತಂತ್ರಗಾರಿಕೆಯ ಮುಖ್ಯಸ್ಥನಾಗಿದ್ರು ಅಲಿ ಶಮ್ಖಾನಿ. Israel ವಿರುದ್ಧ ಅತ್ಯಂತ ಪ್ರಬಲ ಪ್ರತೀಕಾರಕ್ಕೆ ಕರೆಯನ್ನ ಕೊಟ್ಟಿದ್ರು ಖಮೀನೇನಿ ಅವರು. Israel ವಿರುದ್ಧ ಅತ್ಯಂತ ಪ್ರಬಲವಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೇವೆ ಅನ್ನೋ ನಿಟ್ಟಿನಲ್ಲಿ ಶೀಘ್ರದಲ್ಲೇ Israel ಮೇಲೆ ದಾಳಿ ನಡೆಸುವುದಾಗಿ ಇರಾನ್ ಘೋಷಣೆ ಮಾಡಿತ್ತು. ಆದರೆ ಇರಾನ್ ಘೋಷಣೆ ಮಾತ್ರ ಮಾಡ್ತು, ಆದರೆ ಇಲ್ಲಿ Israel ಭೀಕರವಾಗಿ ದಾಳಿನೇ ಮಾಡಿಬಿಟ್ಟಿದೆ. ಇರಾನ್ ಇಸ್ರೇಲ್ನಲ್ಲಿರುವಂಥ ಭಾರತೀಯರಿಗೆ ಎಚ್ಚರಿಕೆಯಿಂದ ಇರೋದಕ್ಕೆ ಇರಾನ್ ಸೂಚನೆಯನ್ನ ಕೊಟ್ಟಿತ್ತು. ಭಾರತ ರಾಯಭಾರ ಕಚೇರಿಯಿಂದ ಎಚ್ಚರಿಕೆಯ ಸಂದೇಶವೂ ಕೂಡ ನೀಡಲಾಗಿತ್ತು. ಇರಾನ್ Israel ಯುದ್ಧ ಜೋರಾಗುವಂತ ಸಾಧ್ಯತೆ ಇದೆ, ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಇರಾನ್ ಸೂಚನೆಯನ್ನ ಕೊಟ್ಟಿತ್ತು. ಪ್ರತೀಕಾರಕ್ಕಾಗಿ ಖಮೀನೇನಿ ಕರೆಯನ್ನ ಕೊಟ್ಟಿದ್ರು. ಆದರೆ ಇಲ್ಲಿ ಇರಾನ್ ಒಂದು ಹೆಜ್ಜೆ ಮುಂದೆ ಇಡುವ ಮುನ್ನ Israel ಭೀಕರವಾದಂಥ ದಾಳಿಯನ್ನ ನಡೆಸಿರುವುದು. ಇರಾನ್ನ ಅಣ್ವಸ್ತ್ರಗಳನ್ನೇ, ಅದರಲ್ಲೂ ಬಹಳ ಪ್ರಮುಖವಾಗಿ ಇರಾನ್ನ ಈ ಶಸ್ತ್ರಾಸ್ತ್ರಗಳನ್ನು ಅಥವಾ ಅಣ್ವಸ್ತ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿಯನ್ನು ನಡೆಸಿದೆ. ಪರಿಣಾಮ ತಂತ್ರಗಾರಿಕೆ ಮುಖ್ಯಸ್ಥನಾಗಿದ್ದ ಅಲಿ ಶಮ್ಖಾನಿ ಸಾವನ್ನಪ್ಪಿದ್ದಾರೆ, ಬಲಿಯಾಗಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆ ಇರಾನ್ ಮತ್ತು ಇಸ್ರೇಲ್ನ ನಡುವೆ ದೊಡ್ಡ ಮಟ್ಟದ ಯುದ್ಧ ನಡೆಯುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನನೇ ಇಲ್ಲ. ಖಂಡಿತವಾಗಿಯೂ ದೊಡ್ಡ ಮಟ್ಟದ ಯುದ್ಧ ಅಂತೂ ನಡೆದೇ ನಡೆಯುತ್ತೆ. ಇಷ್ಟು ದಿನಗಳ ಕಾಲ ನಾವು ಗಮನಿಸ್ತಾನೆ ಇದ್ದೀವಿ. ಅದರಲ್ಲೂ ಇಸ್ರೇಲ್ ಗಾಜಾ ಏನು ದೊಡ್ಡ ಮಟ್ಟದ ಯುದ್ಧ ನಡೀತಾನೆ ಇತ್ತು. ಅದಾದ ನಂತರ ಇಸ್ರೇಲ್ನ ವಿರೋಧಿಗಳಿಗೆ ಇರಾನ್ ಸಪೋರ್ಟ್ ಮಾಡಿದಂಥ ಹಿನ್ನೆಲೆಯಲ್ಲಿ, ಅದರಲ್ಲೂ ಇಸ್ರೇಲ್ ಮತ್ತು ಇರಾನ್ ಸಾಂಪ್ರದಾಯಿಕ ಎದುರಾಳಿಗಳು ಕೂಡ ಅಂತ ಕರೀತಾರೆ. ಈಗ ಇಂಡಿಯಾ ಪಾಕಿಸ್ತಾನ್ ಯಾವ ರೀತಿಯಾಗಿ ಸಾಂಪ್ರದಾಯಿಕ ಬದ್ಧ ವೈರಿಗಳು ಅಂತ ಏನು ಕರಿತೀವಲ್ಲ, ಅದೇ ರೀತಿಯಾಗಿ ಇಸ್ರೇಲ್ ಮತ್ತು ಇರಾನ್ ಕೂಡ ಹೌದು.